ಸದಾಶಿವ ಸಜ್ಜನ ಚಿಕ್ಕಲ್ಗಿ ಚಿಕ್ಕಲ್ಗಿ ಊರವರು. ಇವರು ಒಂದು ಏಳೆಂಟು ವರ್ಷ ಆಯ್ತು Green Planet ಉಪಯೋಗಿಸಿ ದ್ರಾಕ್ಷಿ ಮಾಡ್ತಾರೆ. ಈ ವರ್ಷ ಎಷ್ಟು ಮಂದಿ ದ್ರಾಕ್ಷಿ ಹೋಗ್ಯಾವ್ರಿ?
ಭಾಳ ಮಂದಿ ಹೋಗ್ಯಾರ.
ಎಷ್ಟು ಎಷ್ಟು ಅಂದ್ರೆ ಎಷ್ಟು ಪರ್ಸೆಂಟ್ ಹೋಗ್ಯಾವ?
ಅಂದ್ರೆ ಒಂದು ಐವತ್ತು ಪರ್ಸೆಂಟೇಜ್ ಹೋಗ್ಯಾವ.
ಐವತ್ತು ಪರ್ಸೆಂಟ್ ಮಂದಿ ಎಲ್ಲ ದ್ರಾಕ್ಷಿ ಬ ಇದು ಗೊನ್ನೆನೇ ಕರಿ ಹೋಗ್ಯಾವ.
ಹ್ಞೂ ಆದ್ರೆ ಯಾರು Green Planet ಯೂಸ್ ಮಾಡ್ಯಾರು ಅವರು ಅವ್ರ ಫ್ಲವರಿಂಗ್ದಾಗ ತಾಳೆ ಒಂದು ಸ್ವಲ್ಪ ಗೊನಿ ಚಲೋ ಬಂದಾವ
ಯಾರು Green Planet use ಮಾಡಿದಾರೋ ಅವ್ರ ಕಾಯಲ್ಲಿ ಬಂದವು. ಹೇಳ್ರಿ ಹೆಂಗ್ ಬಂದವು ಏನಿಲ್ಲ ಇವು ಸ್ವಲ್ಪ ಹೇಳ್ರಿ.
ಅವರು.
ಕ- ಇದು ಇದೆಲ್ಲ ಮೆತ್ತಗಿದ್ದಾವು ಇವು.
ಹಾಂ
ಇನ್ನ ಇನ್ನ ಸೈಜ್ ಹಿಡಿತಾವು.
ಹಾಂ ಸೈಜ್ ಬರ್ತಾವ್ರಿ, ಮ್ಯಾತ್ಗದಾವು. ಮುಂದೆ Green Planet ಯಾರು ಯೂಸ್ ಮಾಡ್ಯಾರ ನೋಡ್ರಿ, ಅವು ಏನ್ ಅವು ಏನದಾವಲ್ಲ ಆ ಅವು Green Planet use ಮಾಡಿದವ್ರು ಫ್ಲವರಿಂಗ್ ಸೆಟ್ ಚಲೋ ಆಗ್ಯಾವ.
ಹ್ಮ್ ಹ್ಮ್ ಫಸ್ಟ್ ಫಸ್ಟ್ ಕ್ಲಾಸ್ ಸೆಟ್ ಆಗಿ.
ಅಂದ್ರೆ ಇಳಿ ಅವು ಕೊಳೆ ರೋಗ ಬಂದಿಲ್ಲ ಅವಕ್ಕೆ.
ಹಾ
ದೋ ನಮಗೂ ಮಳೆ ಇತ್ತು, ಅವ್ರಿಗೆ ಮಳೆ ಇತ್ತು ಖರೆ.
ಹಾ ಅವ್ರಿಗೆ
ಆದ್ರೂ ನಮ್ಮ ಪ್ಲಾಟ್ ಉಳ್ದಾವ, ಅವ್ರ ಪ್ಲಾಟ್ ಹೋಗ್ಯಾವ.
ಅಂದ್ರೆ ಈ ಸಾಂಗ್ಲಿ ಡಿಸ್ಟಿಕ್ ಎಲ್ಲ ಪೂರಾ ಹೋಗೈತಿ.
ಹಾ, ಆದ್ರೂ ಇಲ್ಲಿ ನಮ್ಮಲ್ಲಿ ಯಾರು ಸರ್ಕಾರಿ ಗೊಬ್ಬರ ಹಾಕ್ಯಾರ ಅವ್ರು ಹೋಗ್ಯಾವ.
ಹ್ಮ್ ಹ್ಮ್
ಯಾರು Green Planet ನಮ್ಮ ಜೋಡಿ ನಮ್ಮ ದೋಸ್ತರಿದ್ರು ಯೂಸ್ ಮಾಡ್ಯಾರಲ್ರಿ, ಅವರು ಪಡ ಉಳ್ದಾವ, ಚಲೋ ಅದಾವ.
ಹೌದೌದು. ಹ್ಮ್ ಹ್ಮ್
ಒಪ್ಪಣಿ ಬಾಗಿ ಸೆಟ್ಟಿ ಅದಾವ್ರಿ.
ಹ್ಮ್ ಹ್ಮ್
ಅವ್ ಹೇಳಿದ ನಿನ್ನೆ ಫೋನ್ ಹಚ್ಚಿದ, ನಮ್ಗೆ ಉಳ್ದಾವು, ಮಂದಿ ಎಲ್ಲ ಹೋಗ್ಯಾವ ಅಂದಾವ.
ಹೌದೌದು, ಚಲೋ ಐತಿ.
ಹ್ಮ್ Green Planet ಯಾರು ಯೂಸ್ ಮಾಡ್ಯಾರ ಅವರು ಪಡ ಏನ ಠೀಕ್.
ಇವ- ಇವ- ಎಷ್ಟು ಹದಿನಾರರಿಂದ ಉಪಯೋಗಿಸ್ತಿರಲ್ಲ?
ಹಾ, ನಾವು ಎರಡ್ ಸಾವಿರದ ಹದಿನಾರು ಹದಿನೇಳು ರೀ,
ಹದಿನಾರು ಹದಿನೇಳದಿಂದ ಉಪಯೋಗ ಉಪಯೋಗಿಸ್ತಾರ ಅಂದ್ರೆ ಒಂದು ಎಂಟು ವರ್ಷ ಆಯ್ತು.
ಹದಿನಾರರಿಂದ ರೀ, ಹದಿನಾರರಿಂದ. ಹಾಂ, ಹದಿನಾರರಿಂದ ರೀ.
ಹ್ಮ್ ಹದಿನಾರು ಅಂದ್ರೆ ಒಂದು ಎಂಟು ವರ್ಷ ಆಯ್ತು.
ಹಾಂ, ಅಟ ಆತ ರೀ.
ಎಂಟು ವರ್ಷ ಆಯ್ತು ವಾಪರಸ್ತಾರ. ಅದ್ರ ಪಕ್ಕಾ ಖಾತ್ರಿ ಐತಿ, ಯಾರಿಗೇನು ಹೇಳಲಿಕ್ಕೆ ಹತ್ತಂಗಿಲ್ಲ.
ಹದಿನಾರರಿಂದ ಎಂಟು ಆತ ರೀ. ಹಾಂ, ಕಡ್ನಾಕ ಕಡ್ನಾಕ ಎಂಟು.
ಹ್ಮ್ ನಿಮ್ ಕಡೆ ಯಾರು ಮಂದಿ ನೋಡ್ಲಾಕ್ ಬರ್ತಾರಲ್ರಿ? ಈ ವರ್ಷ ಯಾರು ಬಂದಿದ್ರಲ್ರಿ?
ಹಾಂ, ಏನೇನು ಬಂದಿಲ್ರಿ, ಏನು ಬರ್ತಾರೆ ಯಾರು ಯಾರು ಸ್ವಲ್ಪ ಕೇಳೋದು.
ಹ್ಮ್
ಹಾಂ,
ಸ್ಪ್ರೇದಾಗ ಏನ್ ತೊಗೊಂಡ್ರಿ ಈಗ?
ಸ್ಪ್ರೇದಾಗ ಏನು ತೊಂದಿಲ್ಲ, ಏನು ಬ್ಲೂಮ್ ಹೊಡಿಬೇಕಂತ ಮಾಡೀವಿ.
ಇನ್ ಬ್ಲೂ ಮಾಡಿದ್ದು ठीक.
ಹಾಂ ರೀ.
ಅಂದ್ರೆ ಈ ವರ್ಷ ಈ ವರ್ಷ ಕೊಟ್ಟು ಕೊಟ್ಟು
ಈಗ ಬಾಡಿ ಕೊಟ್ಟಿವಿ ರೀ, ಬ್ಲೂಮ, ನೈಟ್ರೋಕಿಂಗ, ಗ್ರೋ, ಪ್ರೀಮಿಯಮ ಮತ್ತು ಪೊಟ್ಯಾಶ, ಡಿ ಎ ಪಿ ಇವೆಲ್ಲ ಕೊಟ್ಟಿವಿ ರೀ.
ಕೊಟ್ಟು
ಹಾಂ, ಎಲ್ಲ ನಮ್ಮ ಗ್ರೀನ್ ಪ್ಲಾಂಟ್ದಾಗ ಕೊಟ್ಟಿವಿ.
ಹ್ಮ್
ಹಾಂ.
ठीक है, धन्यवाद. बस एवढंच.